NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ತಾಳಿಕೋಟಿ ತಾಲೂಕಿನ ಕಲಕೇರಿ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಶಾಂತಿ ಸಭೆ. ಕಲಕೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಸುರೇಶ್ ಮಂಟೂರ್ ಇವರು ಬಕ್ರೀದ್ ಹಬ್ಬದ ಶಾಂತಿ ಸಭೆ ನಿಮಿತ್ತವಾಗಿ ಎಲ್ಲಾ ಕಲಕೇರಿ ಗ್ರಾಮದ ಮುಸ್ಲಿಂ ಬಾಂಧವರಿಗೆ ಹಾಗೂ ಊರಿನ ಎಲ್ಲ ನಾಗರಿಕರಿಗೆ ಬಕ್ರೀದ್ ಹಬ್ಬವನ್ನ ಶಾಂತಿ ರೀತಿಯಿಂದ ನಡೆಯಬೇಕು, ಯಾವ ಘಟನೆಗಳು ನಡೆಯದಂತೆ ನಾವೆಲ್ಲ ಶಾಂತಿಯಿಂದ ಹಬ್ಬವನ್ನ ಆಚರಿಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕಲಕೇರಿಯ ಪೊಲೀಸ್ ಠಾಣೆಯ ಕ್ರೈಂ ಪಿಎಸ್ಐ ಸಂಗಮೇಶ್ ತಳವಾರ್ ಸರ್ ಎಲ್ಲಾ ಊರಿನ ಹಿರಿಯರಿಗೆ, ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ತಾವೆಲ್ಲರೂ ಶಾಂತ ರೀತಿಯಿಂದ ಹಬ್ಬವನ್ನ ಆಚರಿಸಬೇಕು, ಯಾವ ಘಟನೆಗಳು ನಡೆಯದಂತೆ ಶಾಂತ ರೀತಿಯಿಂದ ಬಕ್ರೀದ್ ಹಬ್ಬವನ್ನ ಆಚರಿಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಊರಿನ ಮುಖಂಡರಾದ ಜಹಾಂಗೀರ್ ಪಾಷಾ ಸಿರಸಗಿ, ರಫೀಕ್ ಮುಲ್ಲಾ, ನಬಿಲಾಲ್ ಕ್ಯಾಪ್ಟನ್ ಟೇಲರ್, ಕಾಸಿಂ ಸಾಬ್ ನಾಯ್ಕೋಡಿ, ಪರಶುರಾಮ್ ವಡ್ಡರ್, ಲಾಳಾ ಮಶಾಕ್ ನಾಯ್ಕೋಡಿ, ಚಂದಾ ಪಾಷಾ ಹವಾಲ್ದಾರ್. ತಾಳಿಕೋಟೆ ತಾಲೂಕಿನ ಕಲಕೇರಿ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಶಾಂತಿ ಸಭೆ. ಕಲಕೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಸುರೇಶ್ ಮಂಟೂರ್ ಇವರು ಬಕ್ರೀದ್ ಹಬ್ಬದ ಶಾಂತಿ ಸಭೆ ನಿಮಿತ್ತವಾಗಿ ಎಲ್ಲಾ ಕಲಕೇರಿ ಗ್ರಾಮದ ಮುಸ್ಲಿಂ ಬಾಂಧವರಿಗೆ ಹಾಗೂ ಊರಿನ ಎಲ್ಲಾ ನಾಗರಿಕರಿಗೆ ಬಕ್ರೀದ್ ಹಬ್ಬವನ್ನು ಶಾಂತಿ ರೀತಿಯಿಂದ ನಡೆಯಬೇಕು, ಯಾವ ಘಟನೆಗಳು ನಡೆಯದಂತೆ ನಾವೆಲ್ಲ ಶಾಂತಿಯಿಂದ ಹಬ್ಬವನ್ನು ಆಚರಿಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕಲಕೇರಿಯ ಪೊಲೀಸ್ ಠಾಣೆಯ ಕ್ರೈಂ ಪಿಎಸ್ಐ ಸಂಗಮೇಶ್ ತಳವಾರ್ ಸರ್ ಎಲ್ಲಾ ಊರಿನ ಹಿರಿಯರಿಗೆ, ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ತಾವೆಲ್ಲರೂ ಶಾಂತಿ ರೀತಿಯಿಂದ ಹಬ್ಬವನ್ನು ಆಚರಿಸಬೇಕು, ಯಾವ ಘಟನೆಗಳು ನಡೆಯದಂತೆ ಶಾಂತ ರೀತಿಯಿಂದ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಊರಿನ ಮುಖಂಡರಾದ ಜಹಾಂಗೀರ್ ಪಾಷಾ ಸಿರಸಗಿ, ದಾವಲ್ ನಾಯ್ಕೋಡಿ, ರಫೀಕ್ ಮುಲ್ಲಾ, ನಬಿಲಾಲ್ ಕ್ಯಾಪ್ಟನ್ ಟೇಲರ್, ಕಾಸಿಂ ಸಾಬ್ ನಾಯ್ಕೋಡಿ, ಪರಶುರಾಮ್ ವಡ್ಡರ್, ಲಾಲಾ ಮಸಾಬ್ ನಾಯ್ಕೋಡಿ, ಚಂದ್ ಪಾಷಾ ಹವಾಲ್ದಾರ್, ಬಾಪು ದೇಸಾಯಿ, ಇರಗಂಟಿ ಬಡಗೇರ್, ಅಜೀಜ್ ಮುಲ್ಲಾ, ಮೈಬೂಬ್ ಮೈಕೋಡಿ, ಹಲವಾರು ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಎಲ್ಲ ಮುಸ್ಲಿಂ ಬಾಂಧವರು ಸೇರಿದಂತೆ ಕಲಕೇರಿ ಪೊಲೀಸ್ ಠಾಣೆಯ ಬಕ್ರೀದ್ ಹಬ್ಬದ ಶಾಂತಿ ಸಭೆ ನೆರವೇರಿತು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ, ಮನಗೋಳಿ.
ಅಂದ್ರೆ ಈಗ ನಮ್ಮ ಕಲಕೇರಿ ಭಾಗದಲ್ಲಿ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ನಡೀತಕ್ಕಂಥವು ಹಬ್ಬಗಳಲ್ಲಿ ನಾನು ಕಂಡಂತಹದ್ದು ಎಲ್ಲ ಸಮಾಜದವರು ಯಾವುದೇ ಭೇದ ಭಾವ ಇಲ್ಲದೆ ಇಲ್ಲಿ ಯಾವುದೂ ಭೇದ ಭಾವ ನಾನು ಇಲ್ಲಿ ತನಕನೂ ಕಂಡು ನೋಡಿಲ್ಲ. ಸೊ ಹಂಗಾಗಿ ಕಲಕೇರಿಯಲ್ಲಿ ರಂಜಾನ್ ಮತ್ತು ಬಕ್ರೀದ್ ಹಬ್ಬ, ಇತರೆ ಹಬ್ಬಗಳಲ್ಲಿ ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದಂತೆ ನಾವು ಕೂಡ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ತೀವಿ. ನಾವು ಕೂಡ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಭೆಗೆ ಆಗಮಿಸಿದ ತಮಗೆಲ್ಲರಿಗೂ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಹಾಂ, ಅಷ್ಟಕ್ಕೆ ಅಷ್ಟು ಆಗೋದು ಪಿಲ್ಲರ್ಸ್ ಬರ್ಬೇಕಾದ್ರೆ 3 ಕೋಟಿ ವಾಚ್ 2 ಕೋಟಿ ಮತ್ತು 3 ಕೋಟಿ ಖರ್ಚು ತುಂಬಬೇಕಲ್ಲ, ಮತ್ತೆ ಬರೋದು ಖರ್ಚು. ಮುಂದಿನ ರಂಜಾನ್ ಅಂದ್ರೆ ಎಲ್ಲ ಇದೆ.
ಅದ ಏನೈತ್ರಿ, ಅದು ರೋಡಿಗೆ ಬೀಳಾಕ ಚಾಲು ಮಾಡಿದ್ವಿ ಒಂದೇ.
ಹಾಂ ಹಾಂ
7ನೇ ತಾರೀಕಿನ ಆಗ್ತದ ಮತ್ತೆ?
ಅದು ಬೇರೆ ಸರ್.
ಆಕ್ಚುಲಿ ಅದು ರಂಜಾನ್ ಚಂದ್ರ ನೋಡಿ ಮಾಡಬೇಕು.
ಮೊಹರಂ ಚಂದ್ರಮ ನೋಡಿ ಮಾಡ್ತಾರೆ, ಇದು ಹಂಗಲ್ಲ ಸರ್.
ಈಗ ಹೊಸ ಮಾಡಿಲ್ಲ, ಅಲ್ಲೇ ಮಾಡಲ್ಲ.
ಅಲ್ಲೇ ಅಲ್ಲೇ ಮತ್ತೆ ಈಗ ಇದು ಮಾಡಿ ಸರ್.